ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರಗಳು. ಅನುಕಂಪದ ಆಧಾರದ ಮೇಲೆ ನೌಕರಿ ಅಂದರೆ ಕಾಂಪನ್ಸೇಷನ್ ಬೇಸ್ಡ್ ಏನು ಜಾಬ್ ಇರುತ್ತೆ. ಸೊ ಈ ಒಂದು ಅನುಕಂಪದ ಆಧಾರದ ಮೇಲೆ ನೌಕರಿಗಾಗಿ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಈಗ ಆನ್ಲೈನ್ ಮುಖಾಂತರ ಅಪ್ಲಿಕೆಂಟ್ ಅರ್ಜಿಯನ್ನು ಸಲ್ಲಿಸಬೇಕು. ಅಂದರೆ ಇಲ್ಲಿ ಅನುಕಂಪ, ಒಬ್ಬ ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡ್ತಿರುವಂಥ ವ್ಯಕ್ತಿ ನಿಧನರಾದಾಗ ಅನುಕಂಪ ಆಧಾರದ ಮೇಲೆ ನೌಕರಿ ಬಯಸುವಂಥ ವ್ಯಕ್ತಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಇಲ್ಲಿವರೆಗೆ ಮ್ಯಾನುವಲ್ ರೀತಿಯ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು. ಸೊ ಈ ರೀತಿ ಮ್ಯಾನುವಲ್ ರೀತಿಯಲ್ಲಿ ಅರ್ಜಿಯನ್ನು ಸಲ್ಲಿಸುವಾಗ ಸಾಕಷ್ಟು ವಿಳಂಬ ಆಗ್ತಾಯಿತ್ತು. ಸೊ ಇದನ್ನು ಮನಗಂಡಿರುವಂಥ ಸರ್ಕಾರವು ಅನುಕಂಪದ ಆಧಾರದ ಮೇಲೆ ಜಾಬನ್ನು ಬಯಸಬೇಕಾದ್ರೆ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಆನ್ಲೈನ್ ಮುಖಾಂತರ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಹಾಗೂ ಅರ್ಜಿಯನ್ನು ಸಲ್ಲಿಸುವಾಗ ಏನೆಲ್ಲ ಡಾಕ್ಯುಮೆಂಟ್ಸನ್ನು ನಾವು ಅಪ್ಲೋಡ್ ಮಾಡಬೇಕು ಹಾಗೂ ಆ ಡಾಕ್ಯುಮೆಂಟ್ ಸೈಜ್ ಎಷ್ಟಿರಬೇಕು, ಸೊ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ಸನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತೇವೆ. ಸೊ ಆದ್ಮೇಲೆ ಈ ವಿಡಿಯೋವನ್ನು ಹೆಚ್ಚಾಗಿ ಹೆಚ್ಚಾಗಿ ಶೇರ್ ಮಾಡಿ ಸಾಕಷ್ಟು ಅನುಕಂಪ ಆಧಾರದ ಮೇಲೆ ಅರ್ಜಿಯನ್ನು ಸಲ್ಲಿಸುವಂಥ ಸ್ನೇಹಿತರಿಗೆ ಇದು ಅತ್ಯಂತ ಉಪಯೋಗವಾಗ್ತದೆ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಆದ್ಮೇಲೆ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪಿನ ಗೂಗಲ್ ಸರ್ಚ್ ಇಂಜನನ್ನು ಓಪನ್ ಮಾಡಿ ಸ್ಕೂಲ್ ಎಜುಕೇಷನ್ ಕರ್ನಾಟಕ ಅಂತ ಟೈಪ್ ಮಾಡಿ ಸರ್ಚನ್ನು ಕೊಡಿ. ಆಗ ನಿಮಗೆ ಇಲ್ಲಿ ಸ್ಕೂಲ್ ಎಜುಕೇಷನ್ ಕರ್ನಾಟಕ ಅಂತ ಬರುತ್ತೆ, ಕರ್ನಾಟಕ ಸರ್ಕಾರ ಅಂತ. ಸೊ ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದಾಗ ತಾವಿಲ್ಲಿ ಗಮನಿಸ್ತಾ ಇದ್ದೀರಿ, ಇದು ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನಿನ ಒಂದು ಹೋಮ್ ಪೇಜ್ ಇದೆ. ಸೊ ಆದಮೇಲೆ ತಾವಿಲ್ಲಿ ಸ್ಕ್ರೋಲ್ ಮಾಡ್ತಾ ಹೋದಾಗ ಇಲ್ಲಿ ರೈಟ್ ಸೈಡ್ ನನ್ನ ಕರ್ಸರನ್ನು ಅಬ್ಸರ್ವ್ ಮಾಡಿ Compassionate Grounds Job Application Software ಅಂತ ಇದೆ. ಸೊ ಅನುಕಂಪದ ಆಧಾರದ ಮೇಲೆ ನೌಕರಿಯ ಒಂದು ಸಾಫ್ಟ್ವೇರು ಇದಾಗಿದೆ. ಇಲ್ಲಿ ಇದರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದಾಗ ನಮಗೆ ಮತ್ತೊಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ತಾವು ಗಮನಿಸ್ತಾ ಇದ್ದೀರಿ, ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಕರ್ನಾಟಕದ ಇಲ್ಲಿ ಕಾಂಪನ್ಸೇಟ್ ಗ್ರೌಂಡ್ ಅಂತ ಲಾಗಿನ್ ಕೂಡ ಇದೆ. ಸೊ ಹಾಗಾದರೆ ಸರ್, ಇಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಇಲ್ಲ, ಸೊ ಯಾವ ರೀತಿ ನಾವು ಲಾಗಿನ್ ಆಗಬೇಕು, ಯಾವ ರೀತಿ ಅಪ್ಲಿಕೇಶನ್ಸನ್ನು ಹಾಕಬೇಕಂತ ಪ್ರಶ್ನೆ ಇರ್ತದೆ. ಖಂಡಿತ ತೊಂದರೆ ಇಲ್ಲ, ಇಲ್ಲಿ ನಿಮಗೆ ಯೂಸರ್ ನೇಮ್ ಪಾಸ್ವರ್ಡ್ ಬೇಕಾಗೋದಿಲ್ಲ. ಇಲ್ಲಿ ಪ್ರಥಮವಾಗಿ ಫಸ್ಟ್ ಸ್ಟೆಪ್ನಲ್ಲಿ ಬೇಕಾಗೋದಿಲ್ಲ, ಎರಡನೇ ಸ್ಟೆಪ್ನಲ್ಲಿ ಬೇಕಾಗುತ್ತೆ. ಸೊ ಕಂಪ್ಲೀಟ್ ಆಗಿರುವಂಥ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಎರಡನೇ ಸ್ಟೆಪ್ನಲ್ಲಿ ಯೂಸರ್ ನೇಮ್ ಪಾಸ್ವರ್ಡ್ ಏನಿರುತ್ತೆ ಅದನ್ನು ಹೇಗೆ ಆಕ್ಸೆಸ್ ಮಾಡಬೇಕಂತ ಕೂಡ ತಾವೇನು ಗಮನಿಸ್ತಾ ಇದ್ದೀರಿ. ಇಲ್ಲಿ ಸ್ಕ್ರೋಲ್ ಮಾಡ್ತಾ ಹೋಗಿ ಇಲ್ಲಿ ಕೆಳಗಡೆ click here to apply preliminary application ಅಂತ ಒಂದು ಇದೆ. ಸೊ ಇಲ್ಲಿ ನೀವು click here to apply preliminary application ಅಂತ ನೀವು ಕ್ಲಿಕ್ಕನ್ನು ಮಾಡಬೇಕು. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ನೇರವಾಗಿ ಇಲ್ಲಿ ಕಾಂಪನ್ಸೇಟ್ ಗ್ರೌಂಡ್ ಅಪಾಯಿಂಟ್ಮೆಂಟಿನ ಒಂದು ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ತಾವಿಲ್ಲಿ ಗಮನಿಸ್ತಾ ಇದ್ದರೆ ಇಲ್ಲಿ ಯಾವುದೇ ಯೂಸರ್ ನೇಮ್ ಪಾಸ್ವರ್ಡ್ ಬೇಕಾಗೋದಿಲ್ಲ, ಮುಂದಿನ ಹಂತಕ್ಕೆ ಬೇಕಾಗುತ್ತೆ, ಅದನ್ನು ಹೇಳ್ತೀನಿ. ಸೊ ಈ ತಾವೇನು ಗಮನಿಸ್ತಾ ಇದ್ದೀರಿ, ಈ ಒಂದು ಅಪಾಯಿಂಟ್ಮೆಂಟ್ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಒಂದು ನೋಟ್ ಇದೆ, ನಾನು ಭಾಳ ಡಿಟೇಲಾಗಿ ಎಕ್ಸ್ಪ್ಲೇನ್ ಮಾಡಿರ್ತೀನಿ. The application should be filled within 1 year only from the date of death of government servant. ಸರ್ಕಾರಿ ನೌಕರನ್ನು ಡೆತ್ ಆಗಿ ಒಂದು ವರ್ಷದ ಒಳಗಾಗಿ ಈ ಆನ್ಲೈನ್ ಅಪ್ಲಿಕೇಶನನ್ನು ನೀವು ಫಿಲ್ಲನ್ನು ಮಾಡಬೇಕು. ಸೊ 1 ಇಯರ್ ಆದಮೇಲೆ ಈ ಒಂದು ಕಂಪನ್ಸನೇಟ್ ಗ್ರೌಂಡ್ ಬೇಸಸ್ ಮೇಲೆ ನೀವು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಸೊ ಮೊದಲನೇದಾಗಿ ಪ್ರಿಲಿಮಿನರಿ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ಏನೆಲ್ಲ ಇದೆ ಅಂದರೆ KJD number, ಯಾವ KJD number ಅಂದರೆ ಎಂಪ್ಲಾಯ್ದು KJD number ಹಾಕಬೇಕು, ಎಂಪ್ಲಾಯಿ ನೇಮ್ ಹಾಕಬೇಕು. ಆದಮೇಲೆ ಇಲ್ಲಿ ಏನು ರೆಡ್ ಸ್ಟಾರ್ ಬರ್ತಾ ಇದೆ, ಇದನ್ನು ಮ್ಯಾಂಡೇಟರಿ ಅಂತ ಹೇಳ್ತೀವಿ. ಮ್ಯಾಂಡೇಟರಿ ಅಂದರೆ ಇದನ್ನು ಕಂಪಲ್ಸರಿಯಾಗಿ ಅಲ್ಲಿ ಫಿಲ್ಲಪ್ ಮಾಡಲೇಬೇಕಾಗತ್ತೆ. ಆಮೇಲೆ ಡೆಸಿಗ್ನೇಷನ್, ಯಾವ ಹುದ್ದೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದರು ಇಲ್ಲಿ ತೀರಿಕೊಂಡಿರುವಂಥ ಸರ್ಕಾರಿ ನೌಕರರು. ಡಿವಿಷನನ್ನು ಕ್ಲಿಕ್ ಮಾಡಿ. ಡಿವಿಷನ್ ಅಂತ ಬಂದಾಗ ಕಲಬುರಗಿ, ಬ್ಯಾಂಗ್ಳೂರು, ಮೈಸೂರು, ಬೆಳಗಾವಿ ಡಿವಿಷನ್ ಅಂತ ಇರ್ತದೆ. ಆಮೇಲೆ ಡಿಸ್ಟ್ರಿಕ್ಟನ್ನು ಸೆಲೆಕ್ಟ್ ಮಾಡಿ, ಬ್ಲಾಕನ್ನು ಸೆಲೆಕ್ಟ್ ಮಾಡಿ, last working school or office, last working day ಯಾವುದಿದೆ ಅದನ್ನು ನೀವು ಎಂಟ್ರಿ ಮಾಡಿ. ಡೆತ್ ಡೇಟ್, ಯಾವ ಡೇಟ್ಗೆ ಡೆತ್ ಆಗಿದೆ ಅದನ್ನು ಎಂಟ್ರಿ ಮಾಡಿ. ರೆಸಿಡೆನ್ಷಿಯಲ್ ಅಡ್ರೆಸ್. ಸೊ ಇಷ್ಟೇ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಇದೆಲ್ಲ ಮ್ಯಾಂಡೇಟರಿ ಇನ್ಫಾರ್ಮೇಷನ್ ಇದೆ. Next applicant details. So applicant ಅಂದರೆ ಈಗ ಸರ್ಕಾರಿ ನೌಕರರ ಮಾಹಿತಿಯನ್ನು ಕೊಟ್ಟಿದ್ವಿ, ಕೆಳಗಡೆ ಏನಿದೆ ಅಪ್ಲಿಕೆಂಟ್ ಡೀಟೇಲ್ಸ್ ಅಂದರೆ ಅನುಕಂಪದ ಆಧಾರದ ಮೇಲೆ ಹುದ್ದೆಯನ್ನು ಬಯಸಿರುವಂತಹ ಒಬ್ಬ ಅರ್ಜಿದಾರರ ಮಾಹಿತಿಯನ್ನು ಇಲ್ಲಿ ನಾವು ಕೊಡಬೇಕು. ಸೊ ಇಲ್ಲಿ ನೇಮ್ ಇದೆ, ಇಂಗ್ಲೀಷ್ನಲ್ಲಿ ಟೈಪ್ ಮಾಡಿ, ನೇಮನ್ನು ಕನ್ನಡದಲ್ಲಿ ಟೈಪ್ ಮಾಡಬೇಕು. ಡೇಟ್ ಆಫ್ ಬರ್ತು, ಏಜ್ ಎಷ್ಟಿದೆ, ಜೆಂಡರು, ಸೊ ಇಲ್ಲಿ ಮೇಲು ಫಿಮೇಲು ಟ್ರಾನ್ಸ್ಜೆಂಡರ್ ಅಂತ ಇದೆ. ಆಮೇಲೆ ಡಿಸೀಸ್ ನೋಡಿ, ಡಿಸೀಸ್ಡ್ ಎಂಪ್ಲಾಯಿ ನೇಮ್ ಇದೆ. ಆಮೇಲೆ ಮೊಬೈಲ್ ನಂಬರ್ ಇದೆ, ಆಲ್ಟರ್ನೇಟ್ ಇಲ್ಲಿ ಆಲ್ಟರ್ನೇಟ್ ಮೊಬೈಲ್ ನಂಬರು, ರಿಲೇಷನ್ಶಿಪ್ ನೋಡಿರಿ ಈ ರೀತಿ ರಿಲೇಷನ್ಶಿಪ್ ಏನಿತ್ತು. ಸೊ ಇಲ್ಲಿ ಒಂದು ಕ್ಲಿಯರ್ ಆಗುತ್ತೆ, ಅನುಕಂಪದ ಆಧಾರದ ಮೇಲೆ ನೀವು ಜಾಬನ್ನು ಪಡಿಬೇಕಾದ್ರೆ ಏನೆಲ್ಲ ಸಂಬಂಧಗಳಿದ್ದರೆ ನೀವು ಆ ಜಾಬನ್ನು ಪಡಿಬೋದು ಅಂದರೆ ವಿಡೋ ಇದೆ, ವಿಡೋವರು, ಸನ್, ಮ್ಯಾರಿಡ್ ಡಾಟರ್ನು ತೊಗೋಬೋದು, ಅನ್ಮ್ಯಾರಿಡ್ ಡಾಟರ್ನು ಆಗ್ಬೋದು, divorced daughter, wife, brother, sister, other to specify husband, other to husband ಕೂಡ ಅದರ್ ಟು ಸ್ಪೆಸಿಫೈ ಅಂತ ಕ್ಲಿಕ್ ಮಾಡಿದಾಗ ನೀವು ಏನು ಮಾಡ್ಬೋದು, ಆ ಸ್ಪೆಸಿಫೈ ರಿಲೇಷನ್ಸನ್ನು ಇಲ್ಲಿ ಬರಿಬೇಕು. ಇಲ್ಲಿ ಡಿಸೀಸ್ಡ್ ಎಂಪ್ಲಾಯಿ ನೇಮ್ ಅಂತ ಸರ್ಕಾರಿ ನೌಕರರ ಹೆಸರನ್ನೇ ಇಲ್ಲಿ ಎಂಟ್ರಿ ಮಾಡಬೇಕು. ಮತ್ತೆ ಏನು ರಿಲೇಷನ್ ಇದೆ ಅದು ಮಾಡ್ಬೋದು. ಅದರ್ then this, ಈ ಲಿಸ್ಟ್ನಲ್ಲಿ ಹೊರತುಪಡಿಸಿ ಏನಿತ್ತು ಅದನ್ನು ನೀವು ಎಂಟ್ರಿಯನ್ನು ಮಾಡಬೇಕು. ಆಮೇಲೆ physically challenged yes or no ಅಂತ, ಎಸ್ ಅಂತ ಬಂದಾಗ ನಿಮಗೆ ಟೈಪ್ ಆಫ್ ಡಿಸಬಿಲಿಟಿ ಬರ್ತದೆ. ಅಲ್ಲಿ ನಿಮಗೆ ಕ್ಲಿಯರ್ ಇದೆ. ನಾನು ಕಂಪ್ಲೀಟಾಗಿ ಓದಿರ್ತೀನಿ, ಯಾಕಂದರೆ ನೇರವಾಗಿ ಅಪ್ಲಿಕೇಶನ್ ಹಾಕ್ತಾ ಇರ್ತೀರಿ. ಇಲ್ಲಿ hearing impairment, speech and language disability, mental illness, specific learning disability, cerebral palsy, autism ಇದೆ, ಮಲ್ಟಿಪಲ್ ಡಿಸಾಬಿಲಿಟಿ ಇದೆ, not applicable ಬರುತ್ತೆ. Visual impairment, low vision, locomotor impairment, dwarfism, muscular dystrophy, multiple ಇದೆ, ಹಿಮೋಫಿಲಿಯಾ, ಪಾರ್ಕಿನ್ಸನ್ ಡಿಸೀಸ್ ಬರುತ್ತೆ. ಆಮೇಲೆ acid attack victim, leprosy, intellectual disability, sickle cell disease, chronic neurological condition, ಆಮೇಲೆ ಥ್ಯಾಲ್ಸ್ಮಿಯಾ. ಸೊ ಇದರಲ್ಲಿ ಯಾವುದಾದ್ರೂ ಇದ್ದರೆ ನೀವು ಅದನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ಡಾಕ್ಯುಮೆಂಟ್ ಟೈಪ್ ಆಫ್ ಡಿಸಾಬಿಲಿಟಿ, ಆ ಡಾಕ್ಯುಮೆಂಟಿಗೆ ಡಿಸಾಬಿಲಿಟಿಗೆ ರಿಲೇಟೆಡ್ ಆಗಿರುವಂತಹ ಒಂದು ಡಾಕ್ಯುಮೆಂಟನ್ನು ಇಲ್ಲಿ ನೀವು ಅಪ್ಲೋಡನ್ನು ಮಾಡಬೇಕು. ಸೊ ಇದಾದಮೇಲೆ ನೋ ಇದ್ದರೆ ನೋ ಅಂತ ನೀವು ಇಲ್ಲಿ ಇರಲಿ. ಅದಾದಮೇಲೆ ಕೆಳಗಡೆ district, block, permanent address, residential address ಇದನ್ನು ಟೈಪ್ ಮಾಡಿ.
ಸೊ ಇಷ್ಟು ಟೈಪ್ ಮಾಡ್ಕೋಬೇಕು. ಇನ್ನು ಮುಂದಿನ ಹಂತ ಏನು? ಮುಂದಿನ ಹಂತ ಏನಂದರೆ SSLC marks card, other equivalent marks card. ಇಲ್ಲಿ SSLC marks ಕಾರ್ಡನ್ನು ನೀವು ಅಪ್ಲೋಡನ್ನು ಮಾಡಬೇಕು. ಇಲ್ಲಿ ಯಾವುದೇ ಒಂದು ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಬೇಕಾದ್ರೂ ಅದು 2 MBಗಿಂತ ಹೆಚ್ಚಿಗೆ ಇರಬಾರ್ದು, 2 MBಗಿಂತ ಕಡಿಮೆ ಇರಬೇಕು. ಅದಾದಮೇಲೆ NOC from family. ಇಲ್ಲಿ ಈ NOC, no objection certificate ಅಂತ. ಸೊ ನಿಮ್ಮ ಫ್ಯಾಮಿಲಿಯಲ್ಲಿರುವಂಥ ನೇರವಾದ ಸಂಬಂಧ, ಇಲ್ಲಿ ಏನೆಲ್ಲ ಸಂಬಂಧಗಳನ್ನು ಇಲ್ಲಿ ಸ್ಪೆಸಿಫೈ ಮಾಡಿದ್ದೀವಿ, ಇವರೆಲ್ಲರಿಂದ ಏನು ಮಾಡಬೇಕು, ಒಂದು ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಂದ್ರೆ ಈ ಒಂದು ಜಾಬನ್ನು ಪಡೀಲಿಕ್ಕೆ ಉಳಿದ ಕುಟುಂಬದ ಸದಸ್ಯರ ಯಾವುದೇ ರೀತಿಯ ಆಕ್ಷೇಪಣೆ ಇಲ್ಲ ಅಂತ ನೀವು ಬರೆದು ಎಲ್ಲ ಕುಟುಂಬದ ಸದಸ್ಯರ ಸಿಗ್ನೇಚರನ್ನು ಕೂಡ ಮಾಡಿಸಿ ಆ ಒಂದು ಪೇಜನ್ನು ನೀವು ಆ PDFನಲ್ಲಿ ಅಪ್ಲೋಡ್ ಮಾಡಬೇಕು. Birth certificate, any of the acceptable certificate, birth certificate ಇರ್ಬೋದು, SSLC ಇರ್ಬೋದು, ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ದೃಢಪಡಿಸಲಿಕ್ಕೆ ಇರುವಂತಹ ಡಾಕ್ಯುಮೆಂಟ್ಸನ್ನು ಇಲ್ಲಿ ಅಪ್ಲೋಡ್ ಮಾಡಿ ಸಬ್ಮಿಟನ್ನು ನೀವು ಕೊಡಬೇಕು. ಸೊ ಆದಮೇಲೆ ಇದು ನಿಮ್ಮ ಪ್ರಿಲಿಮಿನರಿ ಏನಂತ ಹೇಳ್ತೀವಿ ನಾವು, ಪ್ರಿಲಿಮಿನರಿ ಅಪ್ಲಿಕೇಶನ್ ಫಾರ್ಮು ಇದಾಗುತ್ತೆ. ಸೊ ಇಲ್ಲಿ ಒಬ್ಬ ಸರ್ಕಾರಿ ನೌಕರರು ತೀರಿಕೊಂಡು ಹೋದರೆ, ಡೆತ್ ಆದ ಕೂಡಲೇ, ಮರಣ ಹೊಂದಿದ ಕೂಡಲೇ ನೀವೇನು ಇಲ್ಲೇ ಮಾಡಬೇಕು, ಒಬ್ಬ ಸರ್ಕಾರಿ ನೌಕರನ ಒಂದು ಸಂಬಂಧಿ ಯಾವ ಅನುಕಂಪ ಆಧಾರದ ಮೇಲೆ ಜಾಬ್ ಬೇಕಾಗಿರುತ್ತೆ, ನೀವು ಈ ಪ್ರಿಲಿಮಿನರಿ ಅಪ್ಲಿಕೇಶನನ್ನು ಫಸ್ಟ್ ಆಫ್ ಆಲ್ ಅಪ್ಲೈಯನ್ನು ಮಾಡಬೇಕು. ಸರ್, ಇಷ್ಟಾದರೆ ಆಯಿತಾ? ಖಂಡಿತ ಇಲ್ಲ. ಇದಾದ ಮೇಲೆ ನೀವೇನು ಮಾಡಬೇಕಾಗತ್ತೆ ಅಂದರೆ ಇಲ್ಲಿ ಫೈನಲ್ ಅಪ್ಲಿಕೇಶನ್ ಫಾರ್ಮನ್ನು ನೀವೇನು ಮಾಡಬೇಕಾಗತ್ತೆ, ಅಪ್ಲೈಯನ್ನು ಮಾಡಬೇಕು. ಸೊ ಅದು ಹೇಗಿರ್ತದೆ? ನೀವು ಒಂದು ಸಲ ಪ್ರಿಲಿಮಿನರಿ ಅಪ್ಲಿಕೇಶನ್ ಫಾರ್ಮನ್ನು ಅಪ್ಲೈ ಮಾಡಿದ ಮೇಲೆ ಏನಾಗುತ್ತೆ ಅಂದರೆ ನಿಮ್ಮ ಒಂದು ಮೊಬೈಲಿಗೆ ಒಂದು ಏನು ಬರ್ತದೆ, ಒಂದು ಮೆಸೇಜ್ ಬರುತ್ತೆ. ಸೊ ಆ ಒಂದು ಮೆಸೇಜ್ನಲ್ಲಿ ನಿಮಗೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡು ಸಿಕ್ಕಿರ್ತದೆ. ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ನಿಮಗೆ ಸಿಗ್ತದೆ. ಸೊ ನೋಡ್ತಾ ಹೋಗೋಣ, ಯೂಸರ್ ನೇಮ್ ಪಾಸ್ವರ್ಡ್ ಸಿಕ್ಕಾಗ ನಮಗೆ ಏನೆಲ್ಲ ಮಾಹಿತಿಯನ್ನು ನಾವು ಇಲ್ಲಿ ಎಂಟ್ರಿ ಮಾಡ್ತಾ ಹೋಗಬೇಕು ಅಂತ. ಸೇಮ್ ನಾವು ಈಗ ನಾವು ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕ್ಕೊಂಡು ನಾವೇನು ಮಾಡಬೇಕಾಗತ್ತೆ, ನಾವು ಹೋಗಬೇಕು. ಸೊ ಈಗ enter the credential provided by the department via message. So preliminary application ಹಾಕಿದ ಕೂಡಲೇ ನಮಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ನಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಎರಡೂ ಕೂಡ ಇರ್ತದೆ. ಸೊ ಈ ಒಂದು ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕ್ಕೊಂಡು ಈಗ ಲಾಗಿನ್ ಪೇಜ್ನ ಏನು ಶೋ ಮಾಡಿದ್ದೆ, ಸೊ ಆ ಲಾಗಿನ್ ಪೇಜ್ನಲ್ಲಿ ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕಿ ನೀವು ಲಾಗಿನನ್ನು ಆಗಬೇಕು. ಸೊ ಲಾಗಿನ್ ಆದಾಗ ನಿಮ್ಗೆ ಏನೆಲ್ಲ ಸಿಗುತ್ತೆ ನೋಡ್ತಾ ಹೋಗೋಣ. ಸೊ ಲಾಗಿನ್ ಆದ ಮೇಲೆ ನಿಮಗೆ ಈ ರೀತಿ ಒಂದು ಡ್ಯಾಶ್ಬೋರ್ಡ್ ಓಪನ್ ಆಗುತ್ತೆ. ಸೊ ಡ್ಯಾಶ್ಬೋರ್ಡ್ನಲ್ಲಿ ನಿಮಗೆ ಇಲ್ಲಿ ಎಲ್ಲ ಮಾಹಿತಿ ಇರುತ್ತೆ. ಇಲ್ಲಿ ಪ್ರಿಲಿಮಿನರಿ ಅಪ್ಲಿಕೇಶನ್ನಲ್ಲಿ ನೀವು ಏನು ಮಾಹಿತಿಯನ್ನು ಎಂಟ್ರಿ ಮಾಡಿದ್ದೀರಿ ಆ ಮಾಹಿತಿ ಇಲ್ಲಿ ಏನಾಗುತ್ತೆ, ಡಿಸ್ಪ್ಲೇ ಆಗುತ್ತೆ. ಅಂದರೆ ಇಲ್ಲಿ ನೋಡಿ, ತಾವು ಗಮನಿಸ್ತಾ ಇದ್ದೀರಿ, the dashboard will be displayed after login to the application. Dashboard ಕಾಣುತ್ತೆ. Click on the track application details to view the application file movement status. ಅಲ್ಲಿ ಟ್ರ್ಯಾಕಿಂಗ್ ಒಂದು ಟ್ರ್ಯಾಕಿಂಗ್ ಅಂತ ಇರುತ್ತೆ. ಅಲ್ಲಿ ಟ್ರ್ಯಾಕಿಂಗ್ ಅಂತ ಕ್ಲಿಕ್ ಮಾಡಿದಾಗ ನಿಮ್ಮ ಅಪ್ಲಿಕೇಶನ್ ಸ್ಟೇಟಸನ್ನು ನೋಡಲಿಕ್ಕೆ ಸಾಧ್ಯ. ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕಿರ್ತೀರಿ, ನಿಮ್ಮ ಸ್ಟೇಟಸನ್ನು ಅಲ್ಲಿ ನೋಡ್ಬೋದು. ಆಮೇಲೆ ನೆಕ್ಸ್ಟ್ ಏನಂದರೆ select the preliminary application menu.
ಆದ್ಮೇಲೆ ಇದನ್ನು ಇನ್ನೂ ಸ್ವಲ್ಪ ಕ್ಲಿಯರಾಗಿ ಜೂಮ್ ಮಾಡಿ ತೋರಿಸಿರ್ತೀನಿ ನಾನು. ಇಲ್ಲಿ ನಿಮಗೆ ತಾವು ಗಮನಿಸಬೇಕು, ಕರ್ಸರನ್ನು ಪ್ರಿಲಿಮಿನರಿ ಅಪ್ಲಿಕೇಶನ್, ಮೇನ್ ಅಪ್ಲಿಕೇಶನ್ ಅಂತ ಇದೆ. ನೀವು ಪ್ರಿಲಿಮಿನರಿ ಅಪ್ಲಿಕೇಶನ್ ಅಂತ ನೀವು ಕ್ಲಿಕ್ ಮಾಡಬೇಕು. ಮಾಡಿದಾಗ ನಿಮಗೆ ಈಗಾಗಲೇ ಇಲ್ಲಿವರೆಗೆ ಎಂಟ್ರಿ ಮಾಡಿರುವಂಥ ಎಲ್ಲ ಮಾಹಿತಿ ಇರುವಂಥ ಒಂದು ಇನ್ಫಾರ್ಮೇಷನ್ ಬರ್ತದೆ. ಕೆಳಗಡೆ ನೀವೇನು ಮಾಡಬೇಕು? ಸಬ್ಮಿಟ್ ಅಂತ ಕೊಡಬೇಕು. ಆಗ ನಿಮಗೆ ಮೇನ್ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅದರ್ವೈಸ್ ಇಲ್ಲಿ right side, left side main application ಅಂತಲೇ ಇದೆ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನೇರವಾಗಿ ನಿಮಗೆ ಮೇನ್ ಅಪ್ಲಿಕೇಶನ್ ಕೂಡ ಇಲ್ಲಿ ಓಪನ್ ಆಗ್ತದೆ. ಸೊ ಇಲ್ಲಿ ಕೇಳಿದ್ದಾರೆ, "Click on apply main application button to submit the CG application." ಅಂದರೆ ಕಾಂಪನ್ಸೇಷನೇಟ್ ಗ್ರೌಂಡ್ ಮೇಲೆ ನೀವು ಅಪ್ಲಿಕೇಶನ್ ಹಾಕಬೇಕಾದಾಗ ಏನು ಮಾಡಬೇಕು? ಅಪ್ಲೈ ಮೇನ್ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿ, or main application to apply from main application. So ಇಲ್ಲಿ ಮೇನ್ ಅಪ್ಲಿಕೇಶನ್ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಮತ್ತೊಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲೂ ಕೂಡ ನಮಗೆ ಸಾಕಷ್ಟು ಇನ್ಫಾರ್ಮೇಷನ್ಸನ್ನು ಫಿಲ್ಲಪ್ ಮಾಡಬೇಕು, ಜೊತೆಯಲ್ಲಿ ಡಾಕ್ಯುಮೆಂಟ್ಸನ್ನು ಕೂಡ ನಾವು ಅಪ್ಲೋಡನ್ನು ಮಾಡಬೇಕು. ಸೊ ಇದನ್ನು ನಾನು ಇನ್ನೂ ಜೂಮ್ ಮಾಡಿ ನಿಮಗೆ ಕ್ಲಿಯರಾಗಿ ಕಾಣುವಂತೆ ಮಾಡ್ತೀನಿ. ಸೊ ಆದಮೇಲೆ ಇಲ್ಲಿ ಏನಿದೆ ಅಂದರೆ, ಒಂದು ಅಪ್ಲಿಕೇಶನ್ ಫಾರ್ಮ್ ನಂಬರ್ 1 ಅಂತ ಇರುತ್ತೆ. ಅಪ್ಲಿಕೇಶನ್ ಫಾರ್ಮ್ ನಂಬರ್ 1 ಎಲ್ಲ ಮ್ಯಾಂಡೇಟರಿ ಆಗಿರುವಂಥದ್ದು. ಫಸ್ಟ್ ಅಪ್ಲಿಕೇಶನ್ ಅಂದರೆ ಪ್ರಿಲಿಮಿನರಿ ಅಪ್ಲಿಕೇಶನ್ ನೀವೇನು ಮಾಡಿರ್ತೀರಿ, ಅದರ ಒಂದು PDFಅನ್ನು ನಾವೇನು ಮಾಡಬೇಕಾಗತ್ತೆ ಅಂದರೆ, ನಾವೇನು ಮಾಡಬೇಕು? ಅಪ್ಲೋಡನ್ನು ಮಾಡಬೇಕು. Death certificate of the deceased employee issued by the competent authority. Death certificate ಏನಿದೆ ಅದನ್ನು ಅಪ್ಲೋಡ್ ಮಾಡಿ. ಎಲ್ಲವೂ 2 MB ಒಳಗೆ ಇರಬೇಕು. Surviving family members certificate of family members of the deceased employee issued by the competent authority. ಅಂದರೆ ಆ ಒಂದು ಏನು ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ತಾರಲ್ಲ, ಅವರ ಒಂದು ಸರ್ವೈವಿಂಗ್ ಮೆಂಬರ್ಸ್ ಇರುವಂಥ ಒಂದು ಸರ್ಟಿಫಿಕೇಟನ್ನು ಅಪ್ಲೈ ಮಾಡಬೇಕು. ಅಂದರೆ ಎಷ್ಟು ಕುಟುಂಬದ ಸದಸ್ಯರಲ್ಲಿ ಇದ್ದಾರೆ ಅಂತ. ಆಮೇಲೆ ಇಲ್ಲಿ notarised affidavit stating no objection from individual family members. ಆ ಫ್ಯಾಮಿಲಿ ಮೆಂಬರ್ಸ್ ಏನಿದ್ದಾರೆ, ಕುಟುಂಬದ ಸದಸ್ಯರು, ಯಾವುದೇ ರೀತಿಯ ಅಬ್ಜೆಕ್ಷನ್ ಇಲ್ಲ ಅಂತ ಹೇಳುವ ರೀತಿಯಲ್ಲಿ ಒಂದು ಅಫಿಡವಿಟನ್ನು ಮಾಡಿ ಅದನ್ನು ನೀವು ಅಪ್ಲೋಡನ್ನು ಮಾಡಬೇಕು ಇದು. ಆಮೇಲೆ not in the government job certificate issued by competent. ಯಾವುದೇ ರೀತಿಯ ಗೌರ್ಮೆಂಟ್ ಜಾಬ್ ಇಲ್ಲ ಅಂತ ಒಂದು ಸರ್ಟಿಫಿಕೇಟನ್ನು ಕೂಡ ನಾವಿಲ್ಲಿ ಏನು ಮಾಡಬೇಕಾಗುತ್ತೆ? ಅಪ್ಲೋಡ್ ಮಾಡಬೇಕು. Income certificate of the family of the deceased employee, income ಸರ್ಟಿಫಿಕೇಟನ್ನು ನಾವು ಅಪ್ಲೋಡ್ ಮಾಡಬೇಕು. 10th marks card or equivalent or genuinely certification, okay, genuinity certification of the 10th marks card. ನಿಮಗೆ 10th marks ಕಾರ್ಡನ್ನು ಅಪ್ಲೋಡ್ ಮಾಡಬೇಕು. PU marks card ಅದನ್ನು ಅಪ್ಲೋಡ್ ಮಾಡಿ. ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಏನಿದೆ ಅದನ್ನು ಅಪ್ಲೋಡ್ ಮಾಡಬೇಕು. ಇಲ್ಲಿ ಆ್ಯಂಡ್ ಅಂತ ಇದೆ ನೋಡಿ. ಇಲ್ಲಿ ಜೆನ್ಯೂನಿಟಿ ಸರ್ಟಿಫಿಕೇಷನ್ ಅಂತ ಇರ್ತದೆ. ಸೊ ಆದಮೇಲೆ 10th genuinity certificate, PU genuinity certificate ಮತ್ತು ಡಿಗ್ರಿ. ಸೊ ನಿಮಗೆ ಈ ರೀತಿ ಜೆನ್ಯೂನಿಟಿ ಸರ್ಟಿಫಿಕೇಟ್ಸ್ ಯಾವ ರೀತಿ ತೆಗೆದುಕೊಳ್ಬೇಕು ಅಂತ ಅವಶ್ಯಕತೆ ಇದ್ದಲ್ಲಿ ಕಾಮೆಂಟ್ ಮಾಡಿ. ಹೆಚ್ಚಿನ ಕಾಮೆಂಟ್ ಬಂದರೆ ಪ್ರತ್ಯೇಕವಾದ ವಿಡಿಯೋವನ್ನು ಮಾಡಿರ್ತೀವಿ. Degree marks card and genuinity certificate ಆಯಿತು. If application is daughter of deceased employee, married, unmarried certificate issued by competent authority. So ಒಂದು ಮಗಳು ಈ ಒಂದು ಅರ್ಜಿಗೆ ಸಲ್ಲಿಸಬೇಕಾದ್ರೆ ಅಲ್ಲಿ ಮ್ಯಾರಿಡ್ ಆಗಿರುವಂಥ ಸರ್ಟಿಫಿಕೇಟ್ ಹಾಕಬೇಕು.
ಆಮೇಲೆ ಈ ನೆಕ್ಸ್ಟ್ ಬರುತ್ತೆ ಏನಂದರೆ non remarriage certificate of the deceased employee. Remarriage ಆಗಿಲ್ಲ ಅಂತ ಅದೊಂದು ಸರ್ಟಿಫಿಕೇಟನ್ನು ನಾವು ಮಾಡಬೇಕು. ಯಾರು? ವೈಫ್ ಮತ್ತು ಹಸ್ಬೆಂಡ್. ವೈಫ್ ಮತ್ತು ಹಸ್ಬೆಂಡ್ ಆಗಿದ್ದಲ್ಲಿ ರೀಮ್ಯಾರೇಜ್ ಆಗಿಲ್ಲ ಅಂತ ಒಂದು ಪ್ರಮಾಣ ಪತ್ರ. Photo of the applicant attested by DDO, ಒಂದು ಒಬ್ಬ ಒಂದು ಆ DDOರಿಂದ ಅಟೆಸ್ಟೆಡ್ ಮಾಡಿರುವಂಥ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಬೇಕು. Police verification certificate of candidate by police department card issued by competent, ಅಂದರೆ ಪೊಲೀಸ್ ವೆರಿಫಿಕೇಷನ್ ಸರ್ಟಿಫಿಕೇಟ್ ಬೇಕು. Medical certificate from competent authority, pension settlement copy of the deceased employee, pension settlement ಆಗಿರುವಂಥ ಕಾಪಿ ಬೇಕು. ಆಮೇಲೆ movable immovable property certificate, latest assets and liabilities from submitted by the deceased employee, latest assets ಅಂದರೆ ಏನು ಸಂಪತ್ತು ಮೌಲ್ಯಗಳಿರ್ತದೆ, ಏನೆಲ್ಲ ಆಸ್ತಿ ಇರ್ತದೆ ಅದರ ಬಗ್ಗೆ. Employment card issued by competent authority, card certificate of the applicant issued by competent authority, deceased employee service register ಬುಕ್ಕನ್ನು ಅಪ್ಲೋಡ್ ಮಾಡಬೇಕು. ಆಮೇಲೆ notarised NOC regarding no members of the family of the deceased employee have a secured appointment on compensate, ಅಂದರೆ ಆ ಕುಟುಂಬದಲ್ಲಿ ಮತ್ತು ಬೇರೆಯವರು ಅನುಕಂಪದ ಆಧಾರದ ಮೇಲೆ ಜಾಬನ್ನು ಪಡೆದಿಲ್ಲ ಎಂಬುದರ ಬಗ್ಗೆ ದೃಢೀಕರಣ ಪತ್ರ. ಆಮೇಲೆ ಇಲ್ಲಿ ನೆಕ್ಸ್ಟ್ ಬರ್ತದೆ ಏನಂದರೆ, if the applicant is in the private job, service certificate from the company, ಅಂದರೆ ಪ್ರೈವೇಟ್ ಜಾಬ್ನಲ್ಲಿ ಕೆಲಸ ಮಾಡ್ತಾ ಇದ್ದರೆ ಕಂಪನಿಯಿಂದ ಸರ್ವಿಸ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ. Attention from BO or DDPI regarding no members of the family of the deceased employee have secured appointment on compensate, ಅಂದರೆ ಇಲ್ಲಿ ಕಾಂಪನ್ಸೇಟ್ ಗ್ರೌಂಡ್ಸ್ ಮೇಲೆ ಯಾವುದೇ ರೀತಿ ಅಪಾಯಿಂಟ್ಮೆಂಟ್ ಆಗಿಲ್ಲ ಅಂತ BO ಅಥವಾ DDPI ಅವರಿಂದ ಒಂದು ಸರ್ಟಿಫಿಕೇಟನ್ನು ಅಟೆನ್ಷನ್ ಫ್ರಾಮ್ ಅದನ್ನು ಅಪ್ಲೋಡ್ ಮಾಡಬೇಕು. If any correction in application, parents name in marks card, pension sanction copy and service register book of the deceased employee, ಏನಾದರೂ ಕರೆಕ್ಷನ್ಸ್ ಇದ್ದರೆ ಅದಕ್ಕೆ ಸಂಬಂಧಿಸಿದಂತಹ ಒಂದು ರಿಕ್ವೆಸ್ಟ್ ಲೆಟರನ್ನು ಅಪ್ಲೋಡ್ ಮಾಡಿ. ಆಮೇಲೆ notarised no objection affidavit from applicant to appoint in any place of the state, ರಾಜ್ಯದ ಯಾವುದೇ ಒಂದು ಭಾಗದಲ್ಲಿ ನೀವು ನಮಗೆ ಸ್ಥಳವನ್ನು ನಿಯುಕ್ತಿಗೊಳಿಸ್ಬೋದು, ಇದರ ಬಗ್ಗೆ ಒಂದು ಸರ್ಟಿಫಿಕೇಟು, ಮುಚ್ಚಳಿಕೆ ಪತ್ರ ಬರ್ಕೊಡ್ಬೇಕು. Residential certificate of applicant issued. ಆಮೇಲೆ ಡಿಪೆಂಡೆನ್ಸಿ ಸರ್ಟಿಫಿಕೇಟ್, ಎಲ್ಲಿ ಯಾರೆಲ್ಲ ಅವಲಂಬಿತರಿದ್ದಾರೆ ಈ ಒಬ್ಬ ವ್ಯಕ್ತಿಗೆ ಅದರ ಬಗ್ಗೆ ಬರೆದು ಕೊಡಬೇಕಾಗತ್ತೆ ಒಂದು. ಆಮೇಲೆ transfer certificate, TC, Aadhaar or voter IDಯನ್ನು ನೀವು ಅಪ್ಲೋಡನ್ನು ಮಾಡಬೇಕು. ಸೊ ಇದೆಲ್ಲ ಏನಿದೆ ಅಂದರೆ ಎಲ್ಲನೂ ಮ್ಯಾಂಡೇಟರಿ ಇರುವಂಥದ್ದು ಒಂದು, ಜೊತೆಯಲ್ಲಿ ಇವೆಲ್ಲ ಏನಿದೆ ಅಂದರೆ ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಬೇಕು. So user needs to upload all the mandatory documents, the application will be submitted after uploading the mandatory documents ಅಂತ. ಸೊ ಈ ಎಲ್ಲ ಡಾಕ್ಯುಮೆಂಟ್ಸನ್ನು ನೀವೇನು ಮಾಡಬೇಕಾಗತ್ತೆ ಅಂದರೆ ಕಂಪಲ್ಸರಿಯಾಗಿ ಅಪ್ಲೋಡನ್ನು ನೀವು ಮಾಡಬೇಕು. ಸೊ ನೋಡಿ ಇಲ್ಲಿ ನೋಡಿ application form number 1, application form number 2, ಇವು ಏನಿದೆ ಭಾಳ ಇಂಪಾರ್ಟೆಂಟು. ಪ್ರಿಲಿಮಿನರಿ ಒಂದು ಹಂತದಲ್ಲಿ ಏನಿರುತ್ತೆ ಅಂದರೆ ಅದು ನೀವು ಅಪ್ಲಿಕೇಶನ್ ಮಾಡಿರುವಂತಹ ಫಾರ್ಮನ್ನು ಇಲ್ಲಿ ಅಪ್ಲೋಡನ್ನು ಮಾಡುವಂಥದ್ದು. ಸೊ ಇಲ್ಲಿ ಮೇನ್ ಅಪ್ಲಿಕೇಶನ್ ಫಾರ್ಮ್ ಇದೆಲ್ಲ ಅಪ್ಲೈ ಮಾಡಿದ ಮೇಲೆ ನಿಮಗೆ ಇಲ್ಲಿ ಎಲ್ಲ ಬರ್ತದೆ. ಸೊ ಬಂದಮೇಲೆ ಇಲ್ಲಿ ನಿಮ್ಗೆ ಏನು ಮಾಡಬೇಕಾಗತ್ತೆ ಅಂದರೆ ಎಲ್ಲ ಅಪ್ಲೋಡನ್ನು ಮಾಡಿರ್ತೀವಿ, ಕೆಳಗಡೆ ಡಿಕ್ಲರೇಷನ್ ಇದೆ, ಡಿಕ್ಲರೇಷನ್ ಎಲ್ಲ ಓದ್ಕೊಂಡು ಸಬ್ಮಿಟನ್ನು ಕೊಡಬೇಕು. ಸೊ ಇಲ್ಲಿ ಡಿಕ್ಲರೇಷನ್ಗಿಂತ ಕೆಳಗಡೆ ಇನ್ನೊಂದಿದೆ, the data from the preliminary application will be auto populated, ಅಂದರೆ ಪ್ರಿಲಿಮಿನರಿ ಅಪ್ಲಿಕೇಶನ್ ಹಾಕಿರ್ತೀರಿ, ಆ ಮಾಹಿತಿ ಏನಾಗುತ್ತೆ ಆಟೋ ಆಗಿ ಫೆಚ್ ಆಗುತ್ತೆ. Enter the other details and click on the save as a draft or save the application details.
Click on submit button. ಇಷ್ಟೆಲ್ಲ ಮಾಡಿ ನೀವೇನು ಮಾಡಬೇಕು? ಸಬ್ಮಿಟ್ ಬಟನ್ ಮೇಲೆ ನೀವನ್ನು ಕ್ಲಿಕ್ಕನ್ನು ಮಾಡಿ. ಇದಾದಮೇಲೆ ಇನ್ನೊಂದು ಬರುತ್ತೆ ನಿಮಗೇನಂದರೆ, ಈ ಮೇನ್ ಅಪ್ಲಿಕೇಶನ್ ಫಾರ್ಮ್ನಲ್ಲಿ ಎಲ್ಲ ಒಂದು ಇನ್ಫಾರ್ಮೇಷನ್ ಬರ್ತದೆ. ಇಲ್ಲಿ click on print application to download and print the application. ಇಲ್ಲಿ ಪ್ರಿಂಟ್ ಅಪ್ಲಿಕೇಶನ್ ಅಂತ ಇದೆ ನೋಡಿ, ನಾನು ಕರ್ಸರ್ ಅಬ್ಸರ್ವ್ ಮಾಡಿ ಅದನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ಅಪ್ಲಿಕೇಶನನ್ನು ಪ್ರಿಂಟ್ ಮಾಡ್ಬೋದು. Upload the signed application form. So ಏನು ಬರ್ತದೆ, ಅಪ್ಲಿಕೇಶನ್ ಫಾರ್ಮ್ ಡೌನ್ಲೋಡ್ ಆಗುತ್ತೆ, ಅದ್ರ ಮೇಲೆ ಸಿಗ್ನೇಚರನ್ನು ಮಾಡಬೇಕು. ಅಪ್ಲಿಕೇಟ್ ಸಿಗ್ನೇಚರನ್ನು ಮಾಡಿ ಅಲ್ಲೇನು ಮಾಡಬೇಕು, ಅದನ್ನು ಕೂಡ ಮತ್ತೆ ಅಪ್ಲೋಡ್ ಮಾಡಬೇಕು. ಇಲ್ಲಿ ಕೆಳಗಡೆ ಇದೆ ಸೆಲೆಕ್ಟ್ ಫೈಲು, ಇಲ್ಲಿ ಮತ್ತೆ ಅದನ್ನು ಅಪ್ಲೋಡ್ ಮಾಡಬೇಕು. Click on final submission. ಕೆಳಗಡೆ ಏನು ಮಾಡಬೇಕು? Click on final submission. ನೋಡಿ, ಮೇನ್ ಅಪ್ಲಿಕೇಶನ್ ಹಾಕಿದ ಮೇಲೆ ಅದರ ಪ್ರಿಂಟನ್ನು ತೆಗೆದುಕೊಂಡು ಸಿಗ್ನೇಚರ್ ಮಾಡಿ ಅದನ್ನು ಮತ್ತೆ ಅಪ್ಲೋಡ್ ಮಾಡಿ ಫೈನಲ್ ಸಬ್ಮಿಷನ್ನ ನೀವು ಕೊಡಬೇಕು. ಸೊ ಈ ರೀತಿ ಕೊಟ್ಟಾಗ ಏನಾಗುತ್ತೆ ಅಂದರೆ ನೋಡಿ, ಈ ರೀತಿ ನೀವು ಕೊಟ್ಟಿರ್ತೀರಿ. ಆಮೇಲೆ the application number will be generated. Submit ಮಾಡಿದ ಕೂಡಲೇ ಒಂದು ಅಪ್ಲಿಕೇಶನ್ ನಂಬರ್ ಜನ್ರೇಟ್ ಆಗುತ್ತೆ, ಅದನ್ನು ಬರೆದಿಟ್ಕೊಳ್ಬೇಕು. ಇಲ್ಲಿ after successful submission of the main application, the submitted application will be forward to the deceased employees last work department admin. So ಯಾವಾಗ ಈ ರೀತಿ ಅರ್ಜಿಯನ್ನು ಸಲ್ಲಿಸ್ತೀರಿ, ಕೂಡಲೇ ಏನಾಗುತ್ತೆ, ಆ ಒಂದು ಡಿಪಾರ್ಟ್ಮೆಂಟಿನ ಕೊನೆಯಲ್ಲಿ ಯಾವ ಒಂದು ಕಚೇರಿಯಲ್ಲಿ, ಯಾವ ಶಾಲೆಯಲ್ಲಿ, ಯಾವ ಕಚೇರಿ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವರ ಒಂದು ಲಾಗಿನ್ಗೆ ಇದು ಹೋಗ್ತದೆ. So click on application copy button to download the submitted application. So ಆಮೇಲೆ ಅದನ್ನು ಅಪ್ಲಿಕೇಶನನ್ನು ನಾವೇನು ಮಾಡ್ಬೋದು, ಡೌನ್ಲೋಡ್ ಮಾಡ್ಬೋದು. ಆಗ ಆ DDO ಅವರಿಗೆ ಕಚೇರಿಯ ಹಂತಕ್ಕೆ ಹೋಗ್ತದೆ. ಅಲ್ಲಿ ಅವರು ಅವರದೇ ಆಗಿರುವಂಥ ಯೂಸರ್ ನೇಮ್ ಪಾಸ್ವರ್ಡ್ ಇರ್ತದೆ, ಅದನ್ನು ಬಳಸಿಕೊಂಡು ಕೇಸ್ ವರ್ಕರ್ ಕೊಟ್ಟಿರುವಂಥ ಮಾಹಿತಿ ಸರಿಯಾಗಿದೆ ಅದನ್ನೆಲ್ಲ ಪರಿಶೀಲಿಸಿ ಮುಂದಿನ ಕ್ರಮಕ್ಕಾಗಿ ಸಲ್ಲಿಸ್ತಾರೆ. If user wants to upload any additional document, ಇದನ್ನೆಲ್ಲ ಹೊರತುಪಡಿಸಿ ಇನ್ನೂ ಅಡಿಷ್ನಲ್ ಡಾಕ್ಯುಮೆಂಟ್ಸ್ ಬೇಕು ಅಂದರೆ, ಅಪ್ಲೋಡ್ ಮಾಡಬೇಕಾಗಿತ್ತು ಅಂದರೆ ಅಲ್ಲಿ ಅಪ್ಲೋಡ್ ಅಡಿಷ್ನಲ್ ಡಾಕ್ಯುಮೆಂಟ್ಸು ಕೂಡ ಅವಕಾಶ ಇರ್ತದೆ. ಅಲ್ಲಿ ಕೂಡ ಡಾಕ್ಯುಮೆಂಟ್ಸನ್ನು ನೀವು ಅಪ್ಲೋಡನ್ನು ನೀವು ಮಾಡ್ಬೋದು. ಸೊ ಈ ರೀತಿ ನಾವೇನು ಮಾಡ್ಬೋದು ಅಂದರೆ ಈ ಒಂದು ಅನುಕಂಪದ ಆಧಾರ ಮೇಲೆ ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದು. ಸೊ ಟೈಮ್ ಶೆಡ್ಯೂಲ್ ಕೂಡ ಇದೆ. ಇಲ್ಲಿ ಎಷ್ಟು ದಿನಗಳಲ್ಲಿ ಅಪ್ಲಿಕೇಶನ್ ಮಾಡಬೇಕು, DDO ಲಾಗಿನಲ್ಲಿ ಹೋದಾಗ ಅಲ್ಲಿ ಡಿಲೇ ಮಾಡಲಿಕ್ಕೆ ಯಾವುದೇ ರೀತಿ ಅವಕಾಶ ಇರೋದಿಲ್ಲ. ಸೊ ಈ ಒಂದು ಹಿನ್ನೆಲೆಯಲ್ಲಿ ಅನುಕಂಪದ ಆಧಾರದ ಮೇಲೆ ಅತ್ಯಂತ ತ್ವರಿತವಾಗಿ ಜಾಬನ್ನು ಕೊಡುವಂಥ ನಿಟ್ಟಿನಲ್ಲಿ ಸರ್ಕಾರದ ಈ ಒಂದು ಕ್ರಮ ಅತ್ಯಂತ ಶ್ಲಾಘನೀಯ. ಸೊ ಆದ್ಮೇಲೆ ಈ ಒಂದು ವಿಡಿಯೋವನ್ನು ಹೆಚ್ಚಾಗಿ ಶೇರ್ ಮಾಡಿ. ಖಂಡಿತ ಕೂಡ ಅನುಕಂಪದ ಆಧಾರದ ಮೇಲೆ ನೌಕರಿಯನ್ನು ಪಡೆಯುವಂಥ ವ್ಯಕ್ತಿಗಳಿಗೆ ಇದು ಉಪಯೋಗ ಆಗ್ತದೆ. ಕುಟುಂಬದ ಸದಸ್ಯರನ್ನು ಕಳ್ಕೊಂಡಿರುವಂಥ ನೋವು ಒಂದು ಕಡೆ ಆದರೆ, ಜಾಬನ್ನು ಪಡೆಯುವ ಒಂದು ಟೈಮ್ ಶೆಡ್ಯೂಲ್ ಒಳಗಡೆ ಒಂದು ವರ್ಷದ ಒಳಗಡೆನೇ ಈ ಎಲ್ಲ ಪ್ರೊಸೆಸನ್ನು ಕಂಪ್ಲೀಟ್ ಮಾಡಬೇಕಾಗಿರುತ್ತೆ, ಈ ಒಂಟೆಯಲ್ಲಿ ಸೆಟ್ ಆಗಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಎಜುಕೇಷನ್ ರಿಲೇಟೆಡ್ ಆಗಿರುವಂತಹ ಸರ್ಕಾರಿ ನೌಕರಿಗೆ ಸಂಬಂಧಿಸಿದಂತಹ ಮಾಹಿತಿಗಳು ಬೇಕಾಗಿದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೈ ಹಿಂದ್, ವಂದೇ ಮಾತರಂ.